ಸರ್, ಬಳ್ಳಾರಿಯಲ್ಲಿ ಇವಾಗ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಬಳ್ಳಾರಿ ಜಿಲ್ಲೆ?
ಸರ್, ಬಳ್ಳಾರಿಗೆ ನೋಡಿ, ಅಭಿವೃದ್ಧಿ ಕರ್ನಾಟಕಕ್ಕೆ ಆಗ್ಬೇಕಂದ್ರೆ ನಮ್ಮ ತುಕಾರಾಮ್ ಸಾಹೇಬರೇ ಬರಬೇಕು, ಕಾಂಗ್ರೆಸ್ಸೇ ಬರಬೇಕು. ನಾಗೇಂದ್ರ ಅಣ್ಣ ಇರೋದಿಲ್ಲಿ ಇನ್ಚಾರ್ಜ್, ಎಲ್ಲ ಇಂಪ್ರೂವ್ಮೆಂಟ್ ಆಗ್ತದೆ, ತುಂಬ ಒಳ್ಳೇದಾಗ್ತದೆ ಕಾಂಗ್ರೆಸ್ ಬಂದಿಂದ.
ಅಂದ್ರೆ ಯಾಕೆ ಕಾಂಗ್ರೆಸ್ ಬಂದ್ರೆ ಇಂಪ್ರೂವ್ ಆಗುತ್ತೆ, ಬಿಜೆಪಿ ಬಂದ್ರೆ ಇಂಪ್ರೂವ್ ಆಗಲ್ಲ?
ಅಭಿವೃದ್ಧಿ ಇದೆ ಸರ್ ಕಾಂಗ್ರೆಸ್ನಿಂದ.
ಶ್ರೀರಾಮುಲು
ನೋಡಿ, ಹೆಣ್ಮಕ್ಳಿಗೆಲ್ಲ 2000 ಆಗ್ತಾ ಇದಾರ, ಕರೆಂಟ್ ಬಿಲ್ ಫ್ರೀ ಆಗ್ತಾ ಇದೆ, ಎಲ್ಲ ಎಲ್ಲರಿಗೆ ಒಳ್ಳೇದಾಗ್ತಾ ಇದೆ. ಬಸ್ ಫ್ರೀ ಮಾಡಿದಾರ, ಇನ್ನ ಏನು ಬೇಕು ಸರ್? ಏನು ಮಾಡ್ತಾ ಇದಾರ ಬೇರೆಯವ್ರು? ಏನು ಕೊಟ್ಟಾರ ಅವ್ರು? ಇದ್ರ ಇದಕ್ಕೆ ಮುಂಚೆ ಏನಾನ ಕೊಟ್ಟಾರ ಫ್ರೀ? ಹೇಳಿ ಸರ್, ನೀವು ಹೇಳಿ ಸರ್.
ಅಂದ್ರೆ ಈಗ ಬಿಜೆಪಿ ಅವರು ಬಂದ್ರೆ ಕೆಲಸ ಮಾಡಲ್ಲ ಅಂತ ಅಥವಾ ಹೇಗೆ?
ಕೆಲಸ ಮಾಡೋದಲ್ಲ ಸರ್, ಇವಾಗ ಕೆಲಸ ಬೇಸ್ ನಡೀತಾ ಇದೆ, ಅದಕ್ಕೆ ಮುಂದೆ ನಡ್ಸ್ಕೊಂಡು ಹೋಗ್ಬೇಕಷ್ಟೇ.
ಹಾಗಾಗಿ ಇವರು ಕಾಂಗ್ರೆಸ್ಸೇ ಬರ್ಬೇಕಂತ?
ಕಾಂಗ್ರೆಸ್ಸೇ ಬರ್ತದೆ ಸರ್, ಡೆಫಿನೆಟ್ ಕಾಂಗ್ರೆಸ್ಸೇ. ಈ ಸತಿ ಕಾಂಗ್ರೆಸ್ಸೇ ಫಿಕ್ಸ್.
ಅಂದ್ರೆ ಗೆಲುವು ಈಚೆ ಇದ್ರೆ ಕಷ್ಟ ಅಂತೀರಾ ಹಾಗಾದ್ರೆ ತುಕಾರಾಮ್ ಅವರು?
ಅದು ನೋಡ್ಬೇಕು ಸರ್, ಅದೆಲ್ಲ ಪಾರ್ಟಿ ಕಾರ್ಯಕರ್ತರು ಎಲ್ಲರೂ ವರ್ಕ್ ಮಾಡ್ತಾ ಇದಾರ, ನೋಡೋಣ. ಅದು ಆಗಿದ್ರೆ ಆಗ್ತದೆ, 100% ಆಗ್ತದೆ.
ಪ್ರಧಾನಮಂತ್ರಿ ಯಾರು?
ಅದು ನೋಡಿ ಸರ್, ಅವ್ರ ಮೇಲೆ ಐತೆ, ಅವ್ರು ಏನು ಮಾಡ್ತಾರ ನೋಡ್ಬೇಕು, ಅದು ಗೊತ್ತಾಗ್ತಾ ಇಲ್ಲ. ಫಸ್ಟ್ ಇಲ್ಲಿಂದ ಅಂದ್ರೆ ನಮ್ಮದು MP ಕಾಂಗ್ರೆಸ್ದೇ ಬರೋದು ಬಳ್ಳಾರಿ. ಆಯ್ತು sir, thank you sir.
Sir, ಈ ಸರಿ ಬಳ್ಳಾರಿ ಜಿಲ್ಲೆಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಬಳ್ಳಾರಿ ಜಿಲ್ಲೆ?
ನಾವು ಹೇಳೋದು ಇಷ್ಟೇ, ಬಳ್ಳಾರಿಯಲ್ಲಿ ಈ ದಿನ ನಮಗೆ ಪರಿಚಯ ಮುಖ ಇದೆ. ಯಾರಪ್ಪ ಅಂದರೆ ಶ್ರೀರಾಮುಲು ಸರ್ ಅವರು. ಅವರು ನಮ್ಮ ಬಳ್ಳಾರಿಗೆ ಭಾಳ ಅನುಕೂಲವಾಗಿ ಸ್ವಲ್ಪ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ನಮ್ಮ ಮೋದಿಜಿ ಅವರು ನಮಗೆ ಈ ದಿನ ಈ ದೇಶಕ್ಕೆ ಅವರೇ ಬೇಕು ನಮಗೆ. ಅದಕ್ಕಾಗಿ ನಾವು ಅವ್ರನ್ನ ಆಯ್ಕೆ ಮಾಡ್ಬೇಕಂದ್ರೆ ನಮ್ಮ ಬಳ್ಳಾರಿ ಜನದಿಂದ ಶ್ರೀರಾಮುಲು ಸರ್ ಅವರಿಗೆ ಗೆಲ್ಸೇಬೇಕು ನಮಗೆ. ಅದಕ್ಕೆ
ಅಭಿವೃದ್ಧಿ ಮಾಡ್ತಾರೆ ಅಂತೀರಾ ಬಂದ್ರೆ?
ಅಭಿವೃದ್ಧಿ ಮಾಡಿದ್ರೆ ಅಪ್ಪ ಓಟ್ ಹಾಕೋದು ನಾವು. ಯಾರು ಅಭಿವೃದ್ಧಿ ಇರ್ತಾರೋ ಅವರಿಗೆ ನಾವು ಓಟ್ ಹಾಕ್ಬೇಕು.
ಓಕೆ, ಈಗ ಪ್ರಧಾನಮಂತ್ರಿ ಯಾರಾದ್ರೆ ಚೆನ್ನಾಗಿರ್ತಾರೆ?
ಇವಾಗ ನಮ್ಮ ದೇಶನ ರಕ್ಷಣೆ ಮಾಡೋರು ಪ್ರಧಾನಮಂತ್ರಿ ಅವರು. ಇವರು 24 ಗಂಟೆ ದಿನ ರಾತ್ರಿ ಹಗಲು ಅಂದಾಗ 365 ದಿವಸ ಕೆಲಸ ಮಾಡೋ ವ್ಯಕ್ತಿ ಯಾರಪ್ಪ ಭಾರತ ದೇಶದ ಅಂದ್ರೆ ಪ್ರಧಾನಮಂತ್ರಿ ಮೋದಿಯವರು. ಅವ್ರಿಗೆ ನಾವು ಆಯ್ಕೆ ಮಾಡಬೇಕು. ಆರೈಸ್ತಾ ಅವರೇ ಬರ್ತಾರಂತ ನಮ್ಮ ವಿಶ್ವಾಸ, ನಂಬಿಕೆ.
ಅದೇ ಇವಾಗ ಆಲ್ರೆಡಿ ಅವರು ಎರಡ್ ಸರಿ ಪ್ರಧಾನಮಂತ್ರಿ ಆದ್ರು, ಕೆಲಸ ಮಾಡಿದಾರೆ ಅಂತೀರಾ?
ಹಲವಾರು ಪ್ರಜಾ ಯೋಜನೆಗಳನ್ನು ಮಾಡಿದ್ದಾರೆ. ಆದರೆ ಇವತ್ತು ನಾವು ಹೇಳೋದು ಒಂದೇ ಏನು ಇಷ್ಟಪಡ್ತೀವಿ ಅಂದರೆ, ನಮ್ಮ ಭಾರತದ ರಕ್ಷಣೆ ಆದ ನರೇಂದ್ರ ಮೋದಿ ಅವರು ಸಾರೇ ಬರಬೇಕು. ಹಾಗೆ ನಮ್ಮ ಬಳ್ಳಾರಿ ಆಯ್ಕೆ ಮಾಡ್ಬೇಕಂದ್ರೆ ಶ್ರೀರಾಮುಲು ಅವರು ನಮ್ಮ ಬಳ್ಳಾರಿ ಹೆಮ್ಮೆ. ಅವರು ನಮ್ಗೆ ಬೆಂಬಲ ಕೊಡ್ತಾ ಇದೀವಿ ಅವರಿಗೆ.
Thank you.
ಬಳ್ಳಾರಿಯಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ಬಳ್ಳಾರಿಯಲ್ಲಿ ಯಾರು ಬಂದ್ರೆ ಚೆನ್ನಾಗಿರ್ತೈತೆ ಅಂದ್ರೆ ಕೈ ಬಂದ್ರೇನೆ ಚೆನ್ನಾಗಿರೋದು.
ಓಕೆ.
ಕಾಂಗ್ರೆಸ್ ಬರೋದು.
ಪಕ್ಕ ಅಂತೀರಾ?
ಪಕ್ಕ ಕಾಂಗ್ರೆಸ್ ಬರೋದು.
ಓಕೆ ಸರ್, ಬಳ್ಳಾರಿಯಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ.
ಆಯ್ತಾ?
ಇಬ್ಬರಲ್ಲಿ ಯಾರು ಗೆದ್ರೆ ಇಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಯಾರು ಗೆದ್ರೆ ಇಲ್ಲ, ನಮಗೆ ಕಾಂಗ್ರೆಸ್ ಬಂದ್ರೆ, ತುಕಾರಾಮ್ ಬಂದ್ರೆ ನಮಗೆ ಐತೆ. ಬಡವರಿಗೆ ಒಳ್ಳೇದು. ಮೊದಲದ್ದು ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ಏನಪ್ಪ ಎಲ್ಲರೂ ರಾಹುಲ್ ಗಾಂಧಿ ಗೆಲ್ಸ್ಬೇಕು ಒಂದ್ಸಲ. ಅದು ಈ ಸಲ ಎರಡು ಸಲ ಮೋದಿ ಗೆದ್ದಿದ್ದಾರೆ. ಈ ಸಲ ನಮ್ಗೆ ಗೆದ್ರೆ ಬಡವರು ಹೊಲಗಳು ಪಟ್ಟಾತವ. 5 ಕಿಲೋಮೀಟರ್ ಒಳಗಡೆ ಬಿಜೆಪಿ ಏನ್ ಮಾಡ್ತಾರ? ಏ ಬೇಡ, ಗೌರ್ಮೆಂಟ್ ಬರ್ತಾರ ಅವ್ರು. ಅದೇ ನಮ್ಮ ಬಿಜೆಪಿ ಕಾಂಗ್ರೆಸ್ ಇದ್ರೆ ಏನ್ ಮಾಡ್ತಾರ? ಎಲ್ಲ ನಮ್ಮ ಬಡವ ಮಕ್ಕಳು ಒಂದೇ ಅಂತೇಳಿ ನಮಗೆ ಹೊಲಗಳು ಪಟ್ಟಾತವ. ನಮ್ಮ ಬರಬ್ಬಕ ಹೊಲ ನಮ್ಮ ಜಿಗ್ಗಿದ ಬಳ್ಳಾರ ಹತ್ರ ಎಲ್ಲ ಬಡವರು ನಮ್ಮ ಒಂದೇ ಅಲ್ಲ. ಕಂಪಲ್ಸರಿ ನಮಗೆ ಬರಬೇಕು, ಕಾಂಗ್ರೆಸ್ ಬರಬೇಕು. ಮ್ಯಾಲೆ ಅಧಿಕಾರ ಕಾಂಗ್ರೆಸ್ ಬರಬೇಕು. ಅವಾಗ ಇಂದ್ರಮ್ಮ ಹೊಲಕ್ಕೆ ಕೊಟ್ಲು, ಮತ್ತೆ ಜಿಂದಾಲ್ ಫ್ಯಾಕ್ಟ್ರಿ ಇಂದ್ರಮ್ಮ ಪೂಜೆ ಮಾಡಿದ್ಲು. ಇದು ಯಾರು ಮಾಡಿದ್ರು?
ಈಗ ಬಿಜೆಪಿ ಅವರು ಬಂದ್ರೆ ಏನು?
ಬಿಜೆಪಿ ಏನು ಮಾಡಿಲ್ಲ. ಕಾಂಗ್ರೆಸ್ ಬಿಜೆಪಿ ಏನ್ ಮಾಡ್ಯಾರ? ಅಲ್ಲೇ ಮಾಡ್ಯಾರ. ಯಾವ್ದು ಬಿಲ್ಡಿಂಗ್ ಕಟ್ಸಿದೆ, ಅದ್ ಯಾವ್ದು ದೊಡ್ಡದು ಭೂಕಂಪ ಕಟ್ಸಿ ಏನ್ ಮಾಡ್ಯಾರ ಮೋದಿ? ಏನು ಮೋದಿ ಏನು ಉಪಯೋಗ ಇಲ್ಲ ನಮಗೆ. ಅವ್ರ ಸೌಕರ್ಯ ಮಾತ್ರ ಉಪಯೋಗ, ನಮ್ಮಂತ ಬಡವರಿಗೆ ಉಪಯೋಗ ಇಲ್ಲ ಮೋದಿ.
ಬಿಜೆಪಿ ಅಂದ್ರೆ ಶ್ರೀಮಂತರ ಅಂತನಾ ಅಥವಾ ಹೇಗೆ?
ಅದು ಯಾವ ನಮಗೆ ನಮ್ಮದೇ ಇಲ್ಲ. ಅದನ್ನ ನಾವು ಯಾರು ಮಾಡಿದ್ರೆ ಬರೀ ಜಗಳಗಳು ಜಾಸ್ತಿ. ಎಲ್ಲ ಊರುಗಳಾಗ, ಅಲ್ಲಿ ಊರುಗಳಾಗ ಜಗಳಗಳು ಜಾಸ್ತಿ ಬಿಜೆಪಿ. ಈ ಮಾತು ಎಲ್ಲ ಹೇಳ್ತೀವಿ ನಾವು. ಎಲ್ಲ ಇದ್ದಿದ್ದ ಜಗಳ ಇಟ್ಟು GST GST ಅಂತ ಎಲ್ಲರೂ ಹಾಳು ಮಾಡ್ಬಿಟ್ಟ. ಜಗಳ ಜಗಳ ಮಾಡ್ದಿಲ್ಲ.
ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿ ಬಗ್ಗೆ 100ಕ್ಕೆ 100 ಬರೋದು ನಮ್ಮ ಕಾಂಗ್ರೆಸ್.
ಈ ಆಟೋ ಮತ್ತೆ ಈಗ MP ಇಂದ 1 ಲಕ್ಷ ಕೊಡ್ಬೇಕು ಅಂತ ಹೇಳ್ತಿದ್ದಾರೆ.
ಹಾ, 1 ಲಕ್ಷ.
ಅದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
1 ಲಕ್ಷ ಅಂದ್ರೆ ಮತ್ತೆ ತಿಂಗಳಿಗೆ 10,000 ಹಾಕ್ತಾರಂತ ಅವರು. ಮತ್ತೆ ಒಂದು ವರ್ಷಕ್ಕೆ ಆಗಿರುತ್ತಲ್ಲ ಲಕ್ಷ ರೂಪಾಯಿ ಬಂದ್ರೆ ಒಳ್ಳೇದೇ. ಒಂದು ಕುಟುಂಬಕ್ಕೆ ಬಡವ ಒಬ್ಬನ ಗಂಡ ದುಡಂಗಿಲ್ಲ, ಹೆಂಡತಿ ದುಡಂಗಿಲ್ಲ ಮನೆಗೆ ಅಂದಾಗ ಅವ್ರಿಗೆ ರೊಕ್ಕ ಬಂದ್ರೆ 1 ಲಕ್ಷ ಸರಿ ಬಿಡ್ತಲ್ಲ. ಹಾ, ಕಾಂಗ್ರೆಸ್ಸೇ ಬರಬೇಕು.
ಬಳ್ಳಾರಿ ಜಿಲ್ಲೆಯಲ್ಲಿ ನೆಕ್ಸ್ಟ್ ಈಗ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ.
ಹೌದು.
ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಸರ್?
ಶ್ರೀರಾಮುಲು ಬಂದ್ರೆ ಅಭಿವೃದ್ಧಿ ಆಗ್ಬೋದು.
ಶ್ರೀರಾಮುಲು.
ಮತ್ತೆ ಹೊಸ ಪರಿಚಯ ಕೊಡೋಣ ಅಂತಂದು ತುಕಾರಾಮ್ ಕೊಟ್ರೆ ಕೂಡ ಅಭಿವೃದ್ಧಿ ಆಗುತ್ತಂತ ಅನಿಸುತ್ತೆ ಮನಸ್ಸಿಗೆ.
ಅಂದ್ರೆ ಈಗ ಹೊಸ ಹೊಸ ಮುಖ ಅಂತನಾ ತುಕಾರಾಮ್ ಅವ್ರದ್ದು?
ಹೌದು, ಹೊಸ ಮುಖ ಅಂತ ಅಂದ. ಒಂದ್ ವೇಳೆ ಬಂದ್ರೆ ಬರ್ಬೋದು, ಹೇಳಕ್ಕಾಗಲ್ಲ. ಜನರ ತೀರ್ಪು, ಜನರ ಕೈ ತೀರ್ಪು ನಾವು ಹೇಳಕ್ಕೆ.
ಅಂದ್ರೆ ಈ ಸರಿ ಬಳ್ಳಾರಿ ಜಿಲ್ಲೆಯಲ್ಲಿ ಟಫ್ ಇದೆ ಅಂತೀರಾ ಅಥವಾ ಹೇಗೆ ಸರ್?
ಎರಡು ಟಫ್ ಇದೆ ಆದಷ್ಟು. ಸರಿ ಸರ್.
ಅಂತೀರಾ?
ಹ್ಞೂ ಸರ್, ಒಂದ್ ಕಡೆ ಒಂದ್ ಸೈಡ್ ಆಗಲ್ಲ, ಆ ಎರಡು ಸೈಡ್.
ಓಕೆ, ಪ್ರಧಾನಮಂತ್ರಿ ಯಾರಾದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಚೇಂಜ್ ಆದ್ರೆ ಅಭಿವೃದ್ಧಿ ಆಗೋದು ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಅವ್ರು ಆಗ್ಬೇಕಾ ಅಥವಾ ಏನು?
ಸರ್, ಈ ಸರಿ ಬಳ್ಳಾರಿ ಜಿಲ್ಲೆಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಅಂದ್ರೆ ಅವರು ಬೇರೆ ಕಡೆಯಿಂದ ಇಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ, ಬಿಜೆಪಿನ ಕಾಂಗ್ರೆಸ್?
ಇವಾಗ ತುಕಾರಾಮ್ ಒಂದು ಚಾನ್ಸ್ ಕೊಡೋಕೆ ಇವಾಗ. ಹಾಂ, ತುಕಾರಾಮ್ ಬರ್ತಾರ. ತುಕಾರಾಮ್ ಅವರು ಸುತ್ತ ಒಳ್ಳೆ ಕೆಲಸ ಮಾಡ್ತಾರ.
ಅಂದ್ರೆ ಈಗ ಅವರು ಅಭಿವೃದ್ಧಿ ಮಾಡ್ತಾರಂತನಾ ಅಥವಾ ಇಲ್ಲ ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೇಕಂತ?
ಅಭಿವೃದ್ಧಿ ಮಾಡ್ತಾರ ಅವ್ರ ಸುತ್ತ. ಹಾಂ, ಅವರು ಅಷ್ಟು ಹೋಸಟ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸುತ್ತ ಇದ್ರು.
ಹೌದು.
ಇವಾಗ ಸುತ್ತ ಆತಾರ.
ಹಾಗಾಗಿ ಅವ್ರು ಬಂದ್ರೆ ಚೆನ್ನಾಗಿ ಕೆಲಸಗಳಾಗುತ್ತೆ ಅಂತೀರಾ?
ಆತವ.
ಓಕೆ, ಈಗ ಶ್ರೀರಾಮುಲು ಇದ್ರು ಆಲ್ರೆಡಿ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಏನೋ ಮಾಡ್ಯಾರ, ಆದ್ರೆ ಅಲ್ಪ ಸ್ವಲ್ಪ ಮಾಡ್ಯಾರ, ಇಲ್ಲ ಅಂತ ಅನ್ನಲ್ಲ. ಆದ್ರೆ ಇವ್ರು ಬಂದ್ರೆ ನಾವು ಮಾಡ್ತಾರೆ. ಆಡಳಿತ ಸರ್ಕಾರ ಒಂದೈತಿ, ಅಭಿವೃದ್ಧಿಗಳು ಆಗ್ತಾವ.
ಓಕೆ, ಪ್ರಧಾನ ಮಂತ್ರಿ ಯಾರಾಗ್ಬೇಕು ಸರ್?
ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ಬೇಕು.
ರಾಹುಲ್ ಗಾಂಧಿ.
ಹಾಂ.
ಅಂದ್ರೆ ಈಗ ಅವರು ಮೋದಿ ಅವರು ಎರಡ್ ಸರಿ ಆದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೋದಿಯವ್ರದ್ದು ಏನಿಲ್ಲ ಬಿಡು ಸರ್.
ಅಂದ್ರೆ ಈಗ ಮೋದಿ ಇದ್ರಲ್ಲ, ಅಭಿವೃದ್ಧಿ ಆಗಿದೆ ಇಲ್ವಾ?
ಅವರು ಮಾಡಿದ್ದಕ್ಕೆ ಒಳ್ಳೇದಾಗಿದೆ, ಅವರು ಚೆನ್ನಾಗಿ ಮಾಡಿದ್ರೆ ಈಗ ಚಾನ್ಸ್ ರಾಹುಲ್ ಗಾಂಧಿ ಕೊಡ್ಬೇಕಂತ ಹೇಳದೆ ಕಟ್ಟೆ.
ಅಣ್ಣ, ಬಳ್ಳಾರಿಯಲ್ಲಿ ಬಂದ್ಬಿಟ್ಟು ಬಿಜೆಪಿ ಇಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ.
ಹಾಂ.
ಯಾರು ಬಂದ್ರೆ ಬಳ್ಳಾರಿ ಅಭಿವೃದ್ಧಿ ಆಗುತ್ತೆ ಅಂತ?
ಬಳ್ಳಾರಿಯಲ್ಲಿ ಅಭಿವೃದ್ಧಿ ಯಾರು ಬಂದ್ರೆ ಆಗುತ್ತಂದ್ರೆ, ಕೆಲವೊಂದು ಅಲ್ಲಿ ಹಾಕಿ ಗ್ರೌಂಡು ಮತ್ತು ಅಲ್ಲಿ ಪುಂಚಿನ ಟ್ಯಾಚು ಮತ್ತು ಕೆರೆ ಮತ್ತು ಬಳ್ಳಾರಿಯಲ್ಲಿ ಡೆವಲಪ್ಮೆಂಟ್ ಮಾಡಿದರೆ, ಬಟ್ ನಮ್ಮ ಜನಕ್ಕೆ ಅಷ್ಟೊಂದು ಗೊತ್ತಾಗಲಿಲ್ವ. ಆದರೆ ಅವ್ರಿಗೆ ಗೊತ್ತಿರುತ್ತೆ. ಆದರೆ ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಅವೆಲ್ಲ ಕಾಂಗ್ರೆಸ್ ಅಂದರೆ ಇವಾಗ ಏನು ಕಾಂಗ್ರೆಸ್ ಕಡೆಯಿಂದ 5 ಯೋಜನೆಗಳನ್ನು ಜಾರಿಗೆ ತಂದಿದ್ದಾರಲ್ಲ, ಅವ್ರು 5 ಜಾರಿಗೆ ತಂದಿದ್ದ ಪ್ರಕಾರ ಅವರು ನಡ್ಕೊಂಡಿದ್ದಾರೆ. ಅದು ಒಂದು ರೀತಿ ಓಕೆ. ಇನ್ನೊಂದು ಹೆಣ್ಮಕ್ಳಾಗಿ ಫ್ರೀ ಆಧಾರ್ ಕಾರ್ಡ್ ಅಂತ ಮಾಡಿದ್ದಾರಲ್ಲ, ಅದು ಕೆಲವೊಬ್ಬರಿಗೆ ಯೂಸಿ, ಇನ್ನು ಕೆಲವೊಬ್ರಿಗೆ ಭಾಳ ಕಷ್ಟ. ಅವರು ಆಧಾರ್ ಕಾರ್ಡ್ ಇವಾಗ ಮಾಡಿದ್ರಿಂದ ಕೆಲವೊಂದು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಇವಾಗ ಬಸ್ಸಲ್ಲಿ ಬರೀ ಆಧಾರ್ ಕಾರ್ಡಿಗೆ ಫ್ರೀ ಇರೋದ್ರಿಂದ ಹೆಣ್ಮಕ್ಳಲ್ಲಿ ಜಾಸ್ತಿ ಜನಸಂಖ್ಯೆ ಹೆಚ್ಚಾಗುತ್ತೆ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಯ್ತು. ನಮಗೆ ಟೈಮ್ ಸರಿಗೆ ಬಸ್ ವ್ಯವಸ್ಥೆ ಇರೋಂಗಿಲ್ಲ. ನಮಗೆ ಟೈಮ್ ಸರಿ ಅನುಕೂಲವಾಗಿ ಬಸ್ಸು ಸ್ಪೆಷಲಿಟಿಗಳು ನಮ್ಮ ಹಳ್ಳಿ ಊರಿಗೆ ಸರಿಯಾಗಿ ಕಳಿಸ್ತಿಲ್ಲ. ಅದಕ್ಕಾಗಿ ನಾವು ಇದು ಯಾವುದೇ ಸರ್ಕಾರ ಬರಲಿ, ಕಾಂಗ್ರೆಸ್ ಬರಲಿ, ಒಂದು BJP ಬರಲಿ, ನಮಗೇನು ಅವ್ರದ್ದು ಏನೈತಿ ಚುನಾವಣೆಲಿ ಏನು ಒಬ್ಬರು ಪ್ರಜೆಗಳನ್ನು ಗೆಲ್ಲಬೇಕಷ್ಟು ಹೊರ್ತಿಗೂ ಅವರು ಬಲವಂತಾಗಿ ಓಟ್ ಹಾಕ್ಸ್ಕೊಂಡು ನಾವು ಗೆದ್ದ ಮೇಲೆ ಒಂದು ರೀತಿ, ಸೋತ ಮೇಲೆ ಒಂದು ರೀತಿ ಇರೋದಿಲ್ಲ. ತಾವು ಏನು ಮಾತು ಕೊಟ್ಟಿದ್ದೀರೋ ಅದ್ರ ಪ್ರಕಾರ ನಡ್ಕೊಳ್ಳೇಬೇಕು ಎಲ್ಲರೂ, ಕಾಂಗ್ರೆಸ್ ಆಗಲಿ BJP ಆಗಲಿ. ನಾವು ಹೇಳೋದು ಒಂದೇ, ಯಾಕಂದರೆ ನಾವು ತುಂಬ ಅನುಭವಿಸಿದ್ವಿ. ಕೆಲವು
ಈಗ ಪ್ರಧಾನ ಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ?
ಪ್ರಧಾನ ಮಂತ್ರಿ ಯಾರಾದ್ರೂ ಚೆನ್ನಾಗತ್ತೆ ಅಂತ ಕೇಳ್ತೀನಿ. ನಮಗೆ ರಾಹುಲ್ ಗಾಂಧಿ ಆದರೆ ಚೆನ್ನಾಗಿರುತ್ತೆ.
ಕೆಲಸ ಮಾಡ್ತಾರೆ ಅಂತೀರಾ?
100% ಮಾಡ್ತಾರಂತಾರೆ. ಯಾಕಂದರೆ ಕಾಂಗ್ರೆಸ್ ಸರ್ಕಾರದಿಂದಾಗ ನಮಗೆ 2016, 17, 18ರಲ್ಲಿ ನಮಗೆ ಸೈಕಲ್ ವ್ಯವಸ್ಥೆ ಮತ್ತು ಪಠ್ಯಪುಸ್ತಕಗಳ ವ್ಯವಸ್ಥೆ ಮತ್ತು ಹಾಗೂ ನನ್ನ ಬ್ಯಾಗು ವ್ಯವಸ್ಥೆ ಮತ್ತು ಲ್ಯಾಪ್ಟಾಪ್ ವ್ಯವಸ್ಥೆಗೂ ಇಷ್ಟು ಸವಲತ್ತುಗಳನ್ನು ಕಾಂಗ್ರೆಸ್ ಕಡೆಯಿಂದ ಸವಲತ್ತು ಬಂದಿದ್ದವು.
ಈಗ ಮೋದಿ ಎರಡು ಸರಿ ಪ್ರಧಾನಮಂತ್ರಿ ಆದ್ರು, ಕೆಲಸ ಮಾಡಿದ್ರಂತೀರಾ ಇಲ್ಲ?
ಮೋದಿ ಕೆಲಸ ಬಟ್ ಅವ್ರ ಕಡೆ ಮಾಡಿರ್ಬೋದು, ಬಟ್ ಈ ಕಡೆ ಅಂತೂ ಹೇಳ್ಕೊಂಬಷ್ಟು ಏನು ಮಾಡಿಲ್ಲ ಮೋದಿ.
ಮಾಡಿಲ್ಲ.
ಮಾಡಿಲ್ಲ.
ಹಾಗಾಗಿ ರಾಹುಲ್ ಗಾಂಧಿ ಆಗ್ಬೇಕಂತನಾ? ಹಾಗಾಗಿ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೇಕಂತನಾ?
ಯಾಕಂದರೆ ಬಳ್ಳಾರಿಯಲ್ಲಿ ಇರೋದು ಜಾಸ್ತಿ ಇವಾಗ ಕಾಂಗ್ರೆಸ್ಸರು ತಾವು ಅನ್ಕೊಂಡಿದ್ದೆಲ್ಲ ನೋಡ್ತಾರೆ. ಇವಾಗ ಏನು ಇನ್ನೊಂದು ಯೋಜನೆ ಜಾರಿಗೆ ತಂದ್ರಲ್ಲ, ಅದೇನೋ 1 ಇಯರ್ಸ್ ಆದಮೇಲೆ 1,24,000 ಅಂತ ಅದು ಮಾಡಿದಾರಲ್ಲ, ಅದು ಅಂತೂ ಇನ್ನೂ ನೋಡ್ಕೊಂಬಿಟ್ರೆ ಕಾಂಗ್ರೆಸ್ 100% ನಮಗೆ 100% ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಬರುತ್ತೆ ಅಂಬೋದು ಎಲ್ಲರ ನಂಬಿಕೆ ಆಗುತ್ತೆ. ಅದು ಯೋಜನೆ ಜಾರಿಗೆ ತಂದ್ರ ಮೇಲೆ ಅವರಿಗೆ ನಂಬಿಕೆ ಜನಗೆ ಬರುತ್ತೆ. ಆಮೇಲೆ ನಾವು ಕಾಂಗ್ರೆಸ್ ಗೆದ್ದ ಮೇಲೆ ಮತ್ತೆ ಇವೆಲ್ಲ 5 ಯೋಜನೆಗಳು ತೆಗೆದ್ರೆ ಮತ್ತು ಅದನ್ನ ತೆಗೆದ್ರೆ ಅವಾಗ ಕಾಂಗ್ರೆಸ್ ಮತ್ತೆ ಕೆಟ್ಟ ಹೆಸರು ಅದಕ್ಕೆ ಆಗುತ್ತೆ. ಯಾಕಂದರೆ ಕಾಂಗ್ರೆಸ್ಸು ಹಳೆಯ ನಮ್ಗೆ ಸ್ವಾತಂತ್ರ್ಯ ಸಿಗ್ಲದ ಮುಂಚೆಗೆ ನಮಗೆ ಒಂದು ಕಾಂಗ್ರೆಸ್ ಒಂದು ಹೆಸರುವಾಸಿಯಾಗಿರೋ ಒಂದು ಪಕ್ಷ ಅದು. ಅಸ್ತ್ರ ಅಂದರೆ ಎಲ್ಲರಿಗೆ ಒಂದು ಇದು.
ಸರ್, ಬಳ್ಳಾರಿ ಜಿಲ್ಲೆಯಲ್ಲಿ ಇವಾಗ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ನಾವು ಖಂಡಿತವಾಗಿ ಹೇಳ್ತೀವಿ, ಬಿಜೆಪಿ ಬಂದ್ರೇನೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ಬಿಜೆಪಿಯಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯ ನಡೀತಿದೆ. ಈಗ ನಮ್ಮ ಬಳ್ಳಾರಿಯಲ್ಲಿ ಯಾವುದೇ ರೀತಿಯಾದ ಬ್ರಿಡ್ಜ್ ಆಗಿರ್ಬೋದು, ಸತ್ತನಪೇಟೆಯಲ್ಲಿ, ಅದೇ ರೀತಿಯಾಗಿ ಈ ರಾಯಲ್ ಸರ್ಕಲ್ ಅಲ್ಲಿ ಇದೇನಿದೆ ಕ್ಲಾಕ್ ಇತ್ತಲ್ಲ, ಅದು ಹೊಸ ಮಾಡೋದಾಗಿರ್ಬೋದು, ಎಲ್ಲಾ ರೀತಿಯಿಂದ ಅಭಿವೃದ್ಧಿ ಮಾಡಿರೋದು ಬಳ್ಳಾರಿಗೆ ಬಿಜೆಪಿಯಿಂದನೇ. ಬಿಜೆಪಿನೇ ಬರಬೇಕು, ಸೆಂಟ್ರಲ್ ಅಲ್ಲೂ ಬಿಜೆಪಿನೇ ಬರಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಶ್ರೀರಾಮುಲು ಅಣ್ಣ ಗೆಲ್ಲಬೇಕು.
ಓಕೆ, ಈ ಬಸ್ ಫ್ರೀ ಆಗ್ತಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಮತ್ತೆ ಈಗ ನೆಕ್ಸ್ಟ್ 25 ಗ್ಯಾರಂಟಿ ಕೊಟ್ಟಿದ್ದಾರೆ ಸೆಂಟ್ರಲ್ ಇಂದ ಬಂದ್ರೆ.
ಈಗ ಒಂದು ಆಲೋಚನೆ ಮಾಡಿ, ನಮ್ಮ ಮನೆಯಲ್ಲಿ 4 ಗ್ಯಾರಂಟಿನೇ ನಡ್ಸಕ್ಕಾಗಲ್ಲ, ಅಂಥದ್ದು ದೇಶದಲ್ಲಿ 25 ಗ್ಯಾರಂಟಿ ಕೊಟ್ಟು ನಾವು ದೇಶ ನಡೆಸ್ತೀವಿ ಅಂತ ನಡ್ಸಕ್ಕಾಗುತ್ತಾ? ಈಗ ಒಂದ್ ಮನೆಗೆ ಲಕ್ಷ ರೂಪಾಯಿ ಕೊಡ್ಬೇಕಂದ್ರೆ ಎಷ್ಟು ಸಾಲ ಮಾಡಕ್ಕಾಗುತ್ತೆ? ಈಗ ಸರಿಯಾಗಿ ದುಡ್ದ ವ್ಯಕ್ತಿನೇ ಒಂದ್ ವರ್ಷಕ್ಕೆ ಲಕ್ಷ ರೂಪಾಯಿ ಹಿಂದಕ್ಕೆ ಹಾಕೋದಾಗಲ್ಲ. ಅದರಲ್ಲಿ ಲಕ್ಷ ಲಕ್ಷಗಳು ನಾವು ಕೊಡ್ತೀವಿ. ಇದು ಏನಾಗಿದೆ ಅಂದ್ರೆ ರಾಜಕೀಯ ಓಟಿಗೋಸ್ಕರ ಆಗಿದೆ ಆಗ್ಲಿ, ದೇಶದ ಅಭಿವೃದ್ಧಿಗೋಸ್ಕರ ಆಗಿಲ್ಲ.
ಗ್ಯಾರಂಟಿ ನೋಡಿ ಓಟ್ ಹಾಕ್ತಾರ ಅಂತನಾ?
ಅಷ್ಟೇ. ಮತ್ತೆ ಜನ ಗ್ಯಾರಂಟಿ ನೋಡಿ ಓಟ್ ಹಾಕ್ತಾರೆ ಅನ್ಕೊಂಡಾರೆ, ಆದ್ರೆ ಈ ಸಲ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾರೆ. ಬಿಜೆಪಿನೇ ಖಂಡಿತವಾಗಿ ಗೆಲ್ಲುತ್ತೆ, ಸಂಶಯ ಇಲ್ಲ ಅದ್ರಲ್ಲಿ.
ಅಂದ್ರೆ ಈಗ ನರೇಂದ್ರ ಮೋದಿ ಅವರೇ ಮತ್ತೊಮ್ಮೆ ಬರ್ಬೇಕು ಅಂತನಾ?
ಹೌದು, ನರೇಂದ್ರ ಮೋದಿನೇ ಮತ್ತೊಮ್ಮೆ ಬರ್ಬೇಕು. ಯಾಕಂದ್ರೆ ಈಗ ಭಾರತ ದೇಶದಲ್ಲಿ ನೋಡಿ, ಯುರೋಪ್ ಕಂಟ್ರೀಸ್ ಅಲ್ಲಿ ಎಷ್ಟು ಅವ್ರಿಗೆ ವ್ಯಾಲ್ಯೂ ಇದೆ, ಯಾವ ರೀತಿಯಾಗಿ ನಮ್ಮ ದೇಶಕ್ಕೆ ಗೌರವ ಕೊಡ್ತಾ ಇದ್ದಾರೆ. ಸ್ವನದೃಶ್ಯಕ್ಕಾಗಿರ್ಬೋದು, ಇಂಗ್ಲೆಂಡಿನ ಪ್ರಧಾನಿ ಆಗಿರ್ಬೋದು, ಅಮೆರಿಕದ ಪ್ರಧಾನಿ ಆಗಿರ್ಬೋದು, ಇಲ್ಲ ಪ್ರೆಸಿಡೆಂಟ್ಗಳಾಗಿರ್ಬೋದು. ಈಗ ಯಾವುದೇ ರೀತಿಯಾದಂಥ ಭಯೋತ್ಪಾದನೆಗಳು ಸಾಕಷ್ಟು ನಿಲ್ತಾ ಇದೆ. ಆ ಕಾರಣ ಬಿಜೆಪಿ ಬರ್ಬೇಕು.
Thank you. ಬಗ್ಗೆ ಏನ್ ಹೇಳ್ತೀರಾ?
ಎಲೆಕ್ಷನ್ ಬಗ್ಗೆ ಅಂತ ಮತ್ತೆ ಈಗ 5 ವರ್ಷಕ್ಕೊಂದ್ಸರಿ ಬರ್ತಾವ್ರಿ, ಮತ್ತೆ ಮಾಡ್ಲೇಬೇಕಲ್ಲ, ಚುನಾವಣೆ ಅಂತೂ ಮಾಡ್ಬೇಕಲ್ಲ.
ಓಕೆ, ಈಗ ಬಂದ್ಬಿಟ್ಟು ಇಲ್ಲಿ ಯಾರ ಕಡೆ ಒಲವು ಜಾಸ್ತಿ ಇದೆ ಅಂತೀರಾ ಸರ್?
ಒಲವು ಜಾಸ್ತಿ.
ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ.
ಕರೆಕ್ಟ್. ಇಲ್ಲಿ ಏನಾಗಿದೆ ಅಂತಂದ್ರೆ ಈ ಕಾಂಗ್ರೆಸ್ಸಲ್ಲೇ ಜಾಸ್ತಿ MLA ಇರೋದು ಇಲ್ಲಿ.
ಹೌದು.
ಈಗ ಮತ್ತೆ ಅವ್ರು ಸ್ವಲ್ಪ ಒಲವು ಜಾಸ್ತಿ ಕೊಟ್ಟು ಮಾಡ್ತಾರೆ.
ಅಂತೀರಾ?
ಈ
ಪ್ರಧಾನಮಂತ್ರಿ ಯಾರು ಆಗ್ಬೋದು ಅಂತೀರಾ?
ಪ್ರಧಾನಮಂತ್ರಿ ಯಾರು ಆಗ್ತಾರಂತ ಹೆಂಗ್ ಹೇಳಕ್ ಆಗ್ತತ್ರಿ? ಹೌದು.
ಅಂದಾಜಲ್ಲಿ ಹೇಳ್ಬೇಕು ಅಂದ್ರೆ?
ಏನು ಯಾರು ಆಗ್ಬೇಕು ಅಂತ ಅಂದ್ರೆ ಹೇಳಕ್ ಆಗೋದಲ್ರಿ ಮತ್ತೆ.
ಆಗಲ್ಲ ಅಂತೀರಾ?
ಹೌದು, ಮತ್ತೆ ಹೆಂಗ ಹೇಳ್ತೀರಿ?
ಸರ್, ಈ ಸರಿ ಬಳ್ಳಾರಿಯಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ಬಂದ್ಬಿಟ್ಟು ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ಬಂದು ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ನಮಗೆ ಅಭಿವೃದ್ಧಿ ಗಿಭಿವೃದ್ಧಿ ಅದ್ರ ಬಗ್ಗೆ ಗೊತ್ತಿಲ್ಲ. ಕಾಂಗ್ರೆಸ್ಲಿಂದ ಕೆಲವು ಒಳ್ಳೆ ಕೆಲಸಗಳು ಆಗಿದ್ದಾವೆ. ನಮಗೆ ತುಕಾರಾಮ್ ಬಂದ್ರೂ ಒಳ್ಳೇದೇ, ನಮಗೆ ಅವರು ಕಾಂಗ್ರೆಸ್ ಬಂದ್ರೆ ಒಳ್ಳೇದು. ನಮಗೆ ಅಭಿವೃದ್ಧಿ ಗಿಭಿವೃದ್ಧಿ ಬೇಕಾಗಿಲ್ಲ. ನಮಗೆ ಅವರೇ ಬೇಕು. ನಾವು ಮತ ಚಲಾಯಿಸೋದು ಕಾಂಗ್ರೆಸ್ಸಿಗೆ.
ಯಾಕೆ ಕಾಂಗ್ರೆಸ್ ಅವರೇ ಬೇಕು ಅಂತ?
ಅವರು ಕೆಲವು 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಒಳ್ಳೇದಾಗಿದ್ದಾರೆ. ಒಂದು ವಾರ ಗಂಡ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಮನೆಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಚೆನ್ನಾಗಿದ್ದಾರೆ, ಸುಖವಾಗಿದ್ದಾರೆ. ಅದಕ್ಕೋಸ್ಕರ ನಾವು ಮತ ಚಲಾಯಿಸೋದು ಕಾಂಗ್ರೆಸ್ಸಿಗೆ.
ಬಿಜೆಪಿ ಬಂದ್ರೆ ಹೇಗಿರುತ್ತೆ ಅಂತೀರಾ?
ನಮಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ರೀ. ನಾವು ಚಲಾಯಿಸಿದ್ದು ನಾನು ವೋಟ್ ನಂಗೆ ಬಂದಾಗಲೇ ಸಹ ನಾನು ಕಾಂಗ್ರೆಸ್ಸಿಗೆ ನಾನು ಮತ ಚಲಾಯಿಸ್ತಾರೆ.
ಪ್ರಧಾನಮಂತ್ರಿ ಯಾರಾದ್ರೂ ಚೆನ್ನಾಗಿರ್ತಂತೀರಾ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ಹೌದು,
ಈಗ ರಾಹುಲ್ ಗಾಂಧಿ ಅವರು ಆದ್ರೆ ಅಭಿವೃದ್ಧಿ ಚೆನ್ನಾಗ್ ಮಾಡ್ತಾರೆ ಅಂತೀರಾ?
ಹಾಂ, ಮಾಡ್ತಾರೆ.
ಮೋದಿ ಅವರಾಗಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಮೋದಿ ಬಗ್ಗೆ ಹೇಳಲ್ರಿ, ಕಾಂಗ್ರೆಸ್ ಬಗ್ಗೆ ಕೇಳ್ರಿ, ಹೇಳ್ತೀವಿ ಬೇಕಿದ್ರೆ.
ಅಷ್ಟೇನಾ?
ಹಾಂ.
Thank you sir. ಬಳ್ಳಾರಿಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಸರ್, ನಮ್ಮ ಬಳ್ಳಾರಿಯಿಂದ ಶ್ರೀರಾಮುಲು ಅವರು ಹಳಬ್ರು ಸರ್. ನಾವು 30-35 ವರ್ಷದಿಂದ ನೋಡ್ತಾನೆ ಇದ್ದೀವಿ. ಹಂಗಾಗಿ ಶ್ರೀರಾಮುಲೇ ಬರ್ಬೇಕಂಬುದು. ಇವಾಗ ಸಂಡೂರಲ್ಲಿ ತುಕಾರಾಮ್ ಅವರು ಇದ್ದಾರೆ. ತುಕಾರಾಮ್ ಅವರು ನಾವು ನೋಡಲೇ ಇಲ್ಲ ಇದುವರೆಗೆ ಆಯ್ತು. ಈ ಶ್ರೀರಾಮುಲು ಅವರು ನಮಗೆ ಇವಾಗ ಮನೆಗೆ ಹೋದ್ರೂ ಸಿಗ್ತಾರೆ. ಈ ತುಕಾರಾಮ್ ಅವರು ನಾವು ನೋಡಿಲ್ಲ ಅಂದ್ರೆ ಯಾಕೆ ಇದು ಮಾಡೋಕ್ಕಾಗುತ್ತೆ?
ಅಂದ್ರೆ
ಅದು ಬೇರೆ ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಮೋದಿಯವರು 10 ವರ್ಷದಿಂದ ಅಭಿವೃದ್ಧಿಗಳು ಅದು ಮಾಡಿದವ್ರಿಗೆ ಗೊತ್ತಾಗುತ್ತೆ. ಆದ್ರಗನೆ ಮೋದಿಯವರೇ ಮಕ್ಕಳ ಭವಿಷ್ಯತ್ಗೋಸ್ಕರ ಮುಂದೆ ಮೋದಿಯವರೇ ಬರ್ಬೇಕೆಂಬ ನಮಗೆ.
ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಸರ್, ಕಾಂಗ್ರೆಸ್ ಬಂದರೆ ಅದು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆದರೂ ಬಂದ್ರೂ ಅವರು ಮತ್ತೆ ಮಾಡ್ಬೇಕು ಕೆಲಸ. ಈ ಗ್ಯಾರಂಟಿಗಳು ಇಟ್ಕೊಂಡೇ ಮುಂದೆ ಮಾಡ್ಬೇಕಾಗ್ತತೆ.
ಅಂದ್ರೆ ಈಗ ಮತ್ತೆ ಅವರು ಲೇಡೀಸ್ಗೆ 1 ಲಕ್ಷ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, 25 ಗ್ಯಾರಂಟಿ ಕೊಟ್ಟಿದ್ದಾರೆ.
ಸರ್, ಅದೆಲ್ಲ ಇವಾಗೆಲ್ಲ ನೋಡ್ತಿದ್ದೀರಲ್ಲ ಸರ್, ರೇಟ್ ಎಲ್ಲ ಜಾಸ್ತಿ ಆಗಿರೋದು ಅದೇ ಆದ ಕಾರಣ ಅದೇ ಪ್ರಕಾರ ಮತ್ತೆ ಮುಂದೆ ಅದೇ ಆದರೆ ಮುಂದೆ ಭವಿಷ್ಯತ್ತಿಗೆ ಭಾರಿ ತೊಂದರೆ ಆಗ್ಬೋದು. ಏನಂದರೆ ಈ ಹಿಡಿತದಲ್ಲಿರುತ್ತೆ ಮೋದಿ ಬಂದರೆ ಯಾವ ರೀತಿ ಹೆಂಗೆ ಖರ್ಚು ಮಾಡಬೇಕು ಹೆಂಗಿಲ್ಲ ಅಂಬೋದು ಅವರ ಒಂದು ಭಾವನೆಯಿಂದ ಈ ರೀತಿ ಇಲ್ಲ ಆ ರೀತಿ ಇವಾಗ ಆ ಕಡೆ ಎಲ್ಲ ನೋಡ್ತಿದ್ವಲ್ಲ, ಶ್ರೀಲಂಕಾ ಸೈಡ್ ಆ ಕಡೆ ಸೈಡೆಲ್ಲ ಈ ಥರ ಬೇಕಾಬಿಟ್ಟಿ ಕೊಟ್ಟು ಭಾರಿ ಲಾಸಲ್ಲಿ ಇದಾಗಿದ್ದಾರೆ. ಹಂಗಾಗಿ ಈ ರೀತಿ ಮಾಡಂಗಿದ್ರೆ ಮೋದಿ ಕೈಲಿ ಸುಮಾರು ಹಣ ಇದೆ, ಸುಮಾರು ಐಡಿಯಾಸ್ ಇದೆ, ಸುಮಾರು ಹೇಳ್ಕೊಳ್ಳೋಕೆ ಇದಿದೆ. ಆ ದಾರಿ ಮಾಡಿಬಿಡ್ಬೋದಾಯ್ತು. ಅವ್ರು ಬಡವರು ಬಡತನ ಎಲ್ಲ ಗೊತ್ತಿದೆ ಮೋದಿಯವ್ರು ಮಾಡಿದ್ದು.
ಹಾಗಾಗಿ ಮೋದಿಯವರು ಬಂದರೆ ಚೆನ್ನಾಗಿರುತ್ತೆ.
ಹಾಗಾಗಿ ಮೋದಿ ಅವ್ರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಹಾಗಾಗಿ ನಮ್ಮ ದೇಶಗನೇ ಭದ್ರತೆಯಿಂದ ಇರುತ್ತದೆ ಅಂತ ನಾವು ಹೇಳ್ತಿದ್ದೀವಿ ಸರ್.
Thank you sir. ಅಂದ್ರೆ ಇಲ್ಲಿ ಈಗ ಬಳ್ಳಾರಿಯಲ್ಲಿ ಶ್ರೀರಾಮುಲುಗೆ ಈಸಿ ಇದೆ ಅಂತೀರಾ ಅಥವಾ ಕಷ್ಟ ಆಗುತ್ತೆ ಅಂತೀರಾ ಈ ಸರಿ?
ಸರ್, ಶ್ರೀರಾಮುಲು ಅವರು ಈಸಿನೇ ಇದೆ ಸರ್. ಈ ರೀತಿ ಪ್ರಕಾರ ಇದು ಮಾಡಿದ ಮಾಡ್ತಾರೆ ಸರ್ ಶ್ರೀರಾಮುಲು ಅವ್ರು ಪಕ್ಕ. ಏನಕ್ಕಂದ್ರೆ ಇಲ್ಲಿ ಶ್ರೀರಾಮುಲು ಅವರು ಸೈಲೆಂಟ್ ಕೂತಿದ್ರೆ ನಾವು ಬಿಡಲ್ಲ ಸರ್. ನಾವು ಮೋದಿ ಮುಖ ನೋಡಿ ಈ ರೀತಿ ಮಾಡ್ತೀವಿ.
ಬಳ್ಳಾರಿಯಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ಬಂದ್ಬಿಟ್ಟು ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಬಳ್ಳಾರಿ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಸರ್, ನಾವು ಅಭಿವೃದ್ಧಿ ಪರವಾಗಿ ನೋಡಿದ್ರೆ ಬಿಜೆಪಿ ನಾವು ಆಯ್ಕೆಯನ್ನು ನಾಟ್ ಮಾಡ್ತೀವಿ. ಯಾಕಂತ ಹೇಳ್ಬೇಕಂದ್ರೆ ಬಲಿಷ್ಠವಾದ ನಾಯಕ ನರೇಂದ್ರ ಮೋದಿಜಿ ಅವರು ಅಪೋಸಿಟ್ ಆಗಿ ಇದುವರೆಗೆ ಯಾರು ಇರೋದಂಥ ಕ್ಯಾಂಡಿಡೇಟ್ ಮೋದಿ ಥರ ಯಾರು ಇದುವರೆಗೆ ಯಾರೂ ಇಲ್ಲ. ಅದಕ್ಕಾಗಿ ನಾವು ಯಾವತ್ತಿಗೂ ಮೋದಿಗೆ ಫ್ಯಾನ್ ಆಗಿ ಇವತ್ತು ನಾವು ಇಲ್ಲಿ ಬಳ್ಳಾರಿಯಲ್ಲಿ ಶ್ರೀರಾಮಿಗೆ ಆಯ್ಕೆ ಮಾಡ್ತೀವಿ
ಅಂದ್ರೆ ಈಗ ಇಲ್ಲಿ ಶ್ರೀರಾಮುಲು ಬಂದ್ರೆ ಕೆಲಸ ಮಾಡ್ತಾರ ಅಂತೀರಾ?
ಸರ್. ಕಾಂಗ್ರೆಸ್ ಬಂದರೆ ಕೆಲಸ ಮಾಡ್ತಾರೆ ಗೊತ್ತಿಲ್ಲ, ಬಿಜೆಪಿ ಬಂದರೆ ಕೆಲಸ ಮಾಡ್ತಾರೆ ಗೊತ್ತಿಲ್ಲ, ಬಟ್ ನಾವಂತೂ ಕೆಲಸಕ್ಕಂತೂ ಬರಲೇಬೇಕು. ನಾವು ದೇಶದ ಹಿತಕ್ಕಾಗಿ, ದೇಶದ ರಕ್ಷಣೆಗಾಗಿ, ದೇಶ ಅಭಿವೃದ್ಧಿಗಾಗಿ, ದೇಶದ ಸಂಸ್ಕೃತಿಗಾಗಿ ನಾವು ಮೋದಿನ ಆಯ್ಕೆ ಮಾಡ್ತೀವಿ ಸರ್.
ಅಂದ್ರೆ ಈಗ ಮೋದಿ ಬರ್ಬೇಕು ಅಂದ್ರೆ ಇಲ್ಲಿ ಬಿಜೆಪಿ ತರಲೇಬೇಕು ಅಂತ.
ಕಂಪಲ್ಸರಿ ನಾವು ಬಿಜೆಪಿನೇ ತರಲೇಬೇಕು ಸರ್. ಯಾಕಂದರೆ ಎಲ್ಲರಿಗೂ ಇವತ್ತುವರೆಗೂ ಮೋದಿಜಿ ಎಲ್ಲರಿಗೂ ಒಂದೇ ಒಂದೇ ರೀತಿಗೆ ಎಲ್ಲರೂ ನೋಡಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದಾರೆ ಆಗಲಿ, ಮುಸಲ್ಮಾನರಿಗೆ ಬೇರೆ ಹಿಂದೂಗಳಿಗೆ ಬೇರೆ ಅಂತ ಇದುವರೆಗೆ ಎಲ್ಲಿ ಮಾತಾಡಿಲ್ಲ ಅಂತೇಳಿ ನನ್ನ ಅಭಿಪ್ರಾಯ ಸರ್.
ಸರ್, ಈಗ ಬಳ್ಳಾರಿಯಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ.
ಹೌದು. ಹಾಂ,
ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಬಳ್ಳಾರಿ?
ಶ್ರೀರಾಮುಲು.
ಶ್ರೀರಾಮುಲು. ಅಂದ್ರೆ ಈಗ ಅವರು ಆಲ್ರೆಡಿ ಇಲ್ಲಿ ಕೆಲಸ ಚೆನ್ನಾಗಿ ಮಾಡ್ತಿದಾರ ಅಂತಾರ ಅಥವಾ ಹೇಗೆ ಸರ್?
ಮಾಡ್ತಿದ್ದಾರೆ.
ಮಾಡ್ತಿದಾರ. ಓಕೆ, ತುಕಾರಾಮ್ ಅವರು ಬಂದು ಹೇಗಿರುತ್ತೆ ಅಂತೀರಾ?
ಅವರು ಬೇರೆ ಊರಲ್ಲ, ನಮಗೆ ಅಷ್ಟು ಗೊತ್ತಿಲ್ಲ ಇನ್ನು ಅದ್ರ ಬಗ್ಗೆ.
ಅಂದ್ರೆ ಇಲ್ಲಿ ಅಷ್ಟೊಂದು ಅವರು ಕೆಲಸ ಅಷ್ಟು ಮಾಡಿಲ್ಲ ಅಂತೀರಾ?
ಇನ್ನಿಲ್ಲ.
ಓಕೆ, ಈಗ ಪ್ರಧಾನಮಂತ್ರಿ ಯಾರಾಗ್ಬೇಕು ಸರ್?
ಮೋದಿ.
ಮೋದಿ ಆಲ್ರೆಡಿ ಎರಡು ಸರಿ ಆಗಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇನ್ನೂ 10 ಸರಿ ಆಗ್ಬೇಕು ಅವರು.
ಅವರೇ. ಓಕೆ, ಈಗ ಬಂದ್ಬಿಟ್ಟು ಈಗ ಕಾಂಗ್ರೆಸ್ ಅವರು MP ಯಲ್ಲಿ ಗೆದ್ರೆ ಹೆಣ್ಮಕ್ಳಿಗೆ 1 ಲಕ್ಷ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಎಲ್ಲಿದ್ದ ತರ್ತಾರೆ ದುಡ್ಡನ್ನ?
ಹಾಗಾಗಿ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ದುಡ್ಡು ಎಲ್ಲಿದ್ದ ತರ್ತಾರೆ ಅದ್ರ ಬಗ್ಗೆ? ನಮ್ಮ ಟ್ಯಾಕ್ಸ್ ದುಡ್ಡೇ ಎಲ್ಲ ಕೊಡೋದು. ಹೌದಾ? ಮತ್ತೆ ಇನ್ನು ಅಭಿವೃದ್ಧಿ ಹೆಂಗೆ ಆಕತಿ? ಎಲ್ಲರಿಗೂ ಬಿಟ್ಟಿ ದುಡ್ಡು ಕೊಟ್ರೆ ಅಭಿವೃದ್ಧಿ ಮಾಡೋರು ಯಾರು?
ಹೌದು, ಹಾಗಾಗಿ ಮೋದಿ ಬರ್ಬೇಕು.
ಮತ್ತೆ ಹಾಗಾಗಿ ಮೋದಿನೇ ಬರಬೇಕು.
Thank you.
Okay.
ಬಳ್ಳಾರಿಯಲ್ಲಿ ಬಂದ್ಬಿಟ್ಟು ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ನಮಗೆ ಶ್ರೀರಾಮುಲು ಅಂತೂ ಹತ್ರ ಇದಾನ, ಬರಬೇಕು. ಏನಂದರೆ ಶ್ರೀರಾಮುಲುಗೆ ಮೊದಲು ಹಂಗ ಇದು ಇಲ್ಲ. ಪರ್ಚೇಸ್ ಮೊದಲು ಬಡವ್ರಿಗೆ ಎಲ್ಲ ನೋಡ್ಕೊಂತಿದ್ರು, ಈಗ ಸ್ವಲ್ಪ ಸಾರ್ ನೋಡ್ಕೊಳಕ್ಕೆ ಇದ್ದಾಗಾರ. ಕಾಂಗ್ರೆಸ್ಗೆ ತುಕಾರಾಮ್ ಅವ್ರಿಗೆ ಅಂತೂ ನಾವಂತೂ ನೋಡಿಲ್ಲ. ಬಟ್ ಏನಂದ್ರೆ ಯಾರಿಗೆ ನಾವು ಓಟ್ ಹಾಕ್ಲಿ, ನಾವು ಸಾಹೇಬರು ಕಾಂಗ್ರೆಸ್ಸೇ ಹಾಕ್ತಾರ ಅಂತ ಹೇಳ್ತಾರೆ ಇವರು. ನಾವು ಯಾರಿಗೆ ಹಾಕ್ತೀವಿ ನಮಗೆ ಗೊತ್ತಿರ್ತದೆ ಅದು. ಬಟ್ ಏನಂದ್ರೆ ಯಾರು ಬಂದ್ರೆ ಕೂಡ ನಮ್ಮ ಕಷ್ಟ ಏನು ಯಾರು ನೋಡಲ್ಲ. ನಾವಂತೂ ಮಾಡ್ಕೊಂಡು ತಿನ್ನೋದು ಬಿಡಲ್ಲ. ಸುಮ್ಮನೆ ಓಟ್ ಬಂದಿದ್ದ ಟೈಮ್ನಲ್ಲಿ ಕೇಳ್ಕೊಂತಾರ, ಆಮೇಲೆ ಅವ್ರ ಕೆಲಸ ಆದ್ಮೇಲೆ ಅವ್ರ ಕೆಲಸ ಅವ್ರು ಮಾಡ್ಕೊಂತಾರ. ನಾವು ಯಾರಿಗೆ ಹಾಕ್ತೀವಿ ಅದು ಹಾಕೋದು ಏನು ನಿಜ, ಹಾಕ್ಲೇಬೇಕದು. ಹಾಕಿಲ್ಲ ಅಂದ್ರೆ ಸತ್ತಂಗ. ಅದು ಹಾಕೋದಂತೂ ಬಿಟ್ಟಲ್ಲ.
ಯಾರೇ ನೋಡ್ರು ಕೂಡ ಇದೇ ಹೇಳ್ತಾರ, ಯಾರದನ್ನ ಸಾವಿರ ಬರಲಿ, ಅವ್ರು ಎಷ್ಟು ಇದ್ರೆ ಕೂಡ ಕಾಂಗ್ರೆಸ್ಗೆ ಹಾಕ್ತಾರ ಅಂತ ಹೇಳ್ತಾರ. ಎದಕ್ಕೆ ಹಂಗ ಅಂತ ನಾವು ಕೇಳ್ತೀವಿ ಜನಕ್ಕ. ಈ ಜನ ಉತ್ತರ ಕೊಡಲ್ಲ.
ಈಗ ಪ್ರಧಾನಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ ಅಂತೀರಾ ಸರ್?
ಈಗ ಮೋದಿ ಬಂದ ಬಜಾರ್ನಲ್ಲಿ ಅಸಲು ವ್ಯಾಪಾರಗಳು ಇಲ್ಲ, ಏನೇನಿಲ್ಲ, ನಷ್ಟ, ಬರೇ ಕಷ್ಟನೇ ಇದೀವಿ, ಅಸಲು ದುಡಿಮೆನೇ ಇಲ್ಲ. ಮೊದಲು ಅಂತೂ ಯಾವ್ದು ಹಳೆ ನೋಟ್ಗಳು ಇದ್ದು ಅವಾಗ ಭಾರಿ ಬೇಸಿತ್ತು, ಮಾಡ್ಕೊಂಡು ತಿಂದಾಗ ಎಲ್ಲರಿಗೆ ಬೇಸಿತ್ತು. ಈಗ ನೋಡ್ರೆ ಬರೇ ಕಷ್ಟನೇ, ರೇಟ್ಗಳು ದುಬಾರಿ ಆಗ್ಬಿಟ್ಟಾವ. 10 ರೂಪಾಯಿದು ಮಾಲ್ 100 ರೂಪಾಯಿ ಆಗ್ಬಿಟ್ಟಾವ. ಈಗ ಬಡವ್ರು ತಿನ್ಬೇಕಂದ್ರೆ ಎಲ್ಲಿಂದ ತಿಂತಾರ? ಇರ್ದು ಒಂದೇ ನೋಡ್ಕೊಂತಾರ, ಇರ್ದು ದೊಡ್ಡ ದೊಡ್ಡ ಮನೆಗಳು, ಲಕ್ಷಣದ ಬಟ್ಟೆಗಳು ಹಾಕೊಂತಾರ. ನಮ್ಮ ಬಡವ್ರು ಯಾರು ನೋಡಲ್ಲ.
ಓಕೆ, ಈಗ ಫ್ರೀ ಬಸ್ ಎಲ್ಲ ಬಿಟ್ಟಿದ್ರು, ಅದ್ರ ಬಗ್ಗೆ ಏನು ಈಗ ಮತ್ತೆ ಸೆಂಟ್ರಲ್ ಇಂದ 1 ಲಕ್ಷ
ಅದು ಬಸ್ಸುಗಳು ಬಿಟ್ಟಾರ ಅಂದ್ರೆ ನಮ್ದು ದುಡಿಮೆ ಬಿಟ್ಟು ಬಸ್ನಲ್ಲಿ ತಿರುಗ ಆಗಲ್ಲ ಯಾರು. ಅದು ವೇಸ್ಟ್ ನನ್ನ ಮಕ್ಳು ತಿರುಗ್ತಾರ, ಅವ್ರಿಗೆ ಕೆಲಸ ಇರಲ್ಲ.
ಈಗ
ಈ ಹೆಣ್ಮಕ್ಳು ಗುದ್ದಾಟ ಬಿದ್ದು ಬಿಟ್ಟತೆ, ಗಂಡನ್ ತಲ್ಲಿ ಗುದ್ದಾಟ ಮಾಡ್ಕೊಳ್ಳೋದು, ಬಸ್ ಏರೋದು, ಹೋಗ್ಬಿಡೋದು, ಪಾಸ್ಪೋರ್ಟ್ ತೋರ್ತಾರ, ಆಧಾರ್ ಕಾರ್ಡ್ ತೋರ್ತಾರ, ಹೋಗ್ಬಿಡ್ತಾರ. ಈ ಅಂತೂ ಕೆಲಸ ಇಲ್ಲ,
ಅಂದ್ರೆ ಮಾಡಿದ್ ಒಳ್ಳೇದಂತೀರಾ ಅಥವಾ ಹೇಗೆ?
ಎಲ್ಲ ಕೆಟ್ಟದೇ ಅನ್ಕೊಂತೀನಿ ನಾನು. ಈ ಗಂಡ ಹೆಂಡತಿ ಗುದ್ದಾಟಗಳು ಜಗ್ಗಿ ಬಿದ್ದುಬಿಟ್ಟಾವ.
ಓಕೆ, ಹಂಗಾಗಿ ಇದು ಬೇಕಾಗಿರ್ಲಿಲ್ಲ ಅಂತೀರಾ?
ಮಾಡ್ರಿ, ಮಾಡೋದ್ರಲ್ಲಿ ಮಾಡ್ರಿ. ಮನೆಗಳು ಇಲ್ಲ ಎಷ್ಟೋ ಜನ, ಅದು ಮನೆಗಳು ಮಾಡ್ರಿ. ಎಷ್ಟು ಜನ ರೋಡ್ ಮೇಲೆ ಮಕ್ಕೊಂತ ಇದಾರ, ಅವ್ರಿಗೆ ಮನೆಗಳು ಮಾಡ್ರಿ.
Thank you,
ಮಾಡೋದು ಮಾಡ್ರಿ. ಯಾವ್ದೋ ವೇಸ್ಟ್ ಸುಮ್ಮನೆ ಗಂಡ ಹೆಂಡತಿಗೆ ಜೋಡಾಟು ಊರುಗಳು ಕಡ್ದು ಬಿಟ್ರೆ ಏನು ಲಾಭ ಬಂತು ರೀ? ಬಸ್ ಇಲ್ರಿ.
thank you.
ಮಾಡ್ಕೊಂಡ್ ತಿನ್ನಕ್ ಗ್ಯಾಸ್ ಕಡಿಮೆ ಮಾಡ್ರಿ ಅಂತ ಹೇಳ್ರಿ. ಡೈಲಿ ಊಟ ಮಾಡೋದು ಬೇಕಿಲ್ಲ, ಬರೀ ಬಸ್ಸುಗಳು ತಿರುಗಕ್ಕೆ ಬೇಕಾ?
ಬಳ್ಳಾರಿ ಜಿಲ್ಲೆಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಚೆನ್ನಾಗಿರ್ತಂತೀರಾ?
ನಾವ್ ಹೆಂಗ್ ಹೇಳಕ್ ಬರ್ತೈತೆ? ಗೆದ್ದ ಮೇಲೆ ಹೇಳ್ತೀನಿ.
ಎದ್ಮೇಲೆ ಹೇಳ್ತೀರಾ?
ಹೌದ್ರಿ, ಇವಾಗ ಹೇಳಕ್ ಬರಂಗಿಲ್ಲ.
ಅಂದ್ರೆ ಏನ್ ಕಷ್ಟ ಇದೆ ಅಂತೀರಾ ಅಥವಾ ಹೇಗೆ ಈ ಸರಿ?
ಕಷ್ಟ ಅಂದ್ರೆ ಇಬ್ಬರು ಜೋರದಾರ.
ಹಾ,
ಯಾರು ಬರ್ತಾರೋ ಏನ್ ಬರ್ತಾರೋ ಅದು ಎಲೆಕ್ಷನ್ ಆದ್ಮ್ಯಾಗ ಗೆದ್ದ ಮೇಲೆ ಎಲ್ಲರಿಗೂ ಜೈ ಅಂತ ಹೇಳ್ತಾರೆ.
ಆ ಥರ.
ಹಾ, ಅವ್ರು ಬರ್ತಾರ ಇವ್ರು ಬರ್ತಾರ ಅಂತ ನೀವ್ ಅನ್ಕಂತ್ರಿ.
ಓಕೆ,
ಎಲ್ಲ ಮುಗಿಬೇಕಲ್ಲ ಕೆಲಸ, ಅದಕ್ಕೋಸ್ಕರ.
ಅಂದ್ರೆ ಈಗ ಯಾರು ಬಂದ್ರೆ ಕೆಲಸ ಮಾಡ್ತಾರ ಅಂತೀರ?
ಯಾರು ಬಂದು ಕೆಲಸ ಮಾಡ್ತಾರಂದ್ರೆ BJP ಅವರಲ್ಲಿ ಕಾಂಗ್ರೆಸ್ ಅವರಲ್ಲಿ ಇಬ್ಬರು ಮಾಡ್ತಾರೆ.
ಇಬ್ರು ಮಾಡ್ತಾರೆ.
ಹೌದ್ರಿ,
ಓಕೆ, ಪ್ರಧಾನಮಂತ್ರಿ ಯಾರು ಆಗ್ಬೇಕು ಹೇಳಿ ಸರ್? ಯಾರು ಆಗ್ಬೇಕು
ಗೆದ್ದ ಮೇಲೆ ಹೇಳ್ತೀನಿ.
ಗೆದ್ದ ಮೇಲೆ?
ಹೌದ್ರಿ, ಇವಾಗ ಹೆಂಗ್ ಹೇಳಕ್ ಬರ್ತತೆ? ಇಬ್ಬರು ನಿಷ್ಠರು ಆತಾರ, ಮತ್ತೆ ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ, ನಾವ್ ಹೆಂಗ್ ಹೇಳಕ್ ಬರ್ತತೆ?
ಇಲ್ಲ ಇಲ್ಲ ಅಂತೀರಾ?
ಅದಕ್ಕೋಸ್ಕರ ಹೇಳ.
ಬಳ್ಳಾರಿಯಲ್ಲಿ ಇವಾಗ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಬಳ್ಳಾರಿ?
ಶ್ರೀರಾಮುಲು ಬಂದ್ರೆ ಅಭಿವೃದ್ಧಿ ಆಗೋದು.
ಓಕೆ, ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾರಂತೀರಾ?
ಮಾಡ್ತಾರೆ ಸರ್.
ಓಕೆ, ತುಕಾರಾಮ್ ಅವರು ಬಂದ್ರೆ
ಇಲ್ಲ, ಮಾಡ್ಬೋದು. ಏನಂದ್ರೆ ಇವ್ರು ಇಲ್ಲೇ ಇದ್ದಾರಲ್ಲ, ನಮಗೆ ಅನುಕೂಲವಾಗಿದ್ದಾರೆ ಇಲ್ಲೇ.
ಹಾಗಾಗಿ ಇವರೇ ಬರ್ಲಿ ಅಂತಾರ?
ಇವರೇ ಬರ್ಲೇನ, ಅವರೇ ಬರೋದು.
ಓಕೆ, ಇದೀಗ ಪ್ರಧಾನಮಂತ್ರಿ ಯಾರು ಆಗ್ಬೇಕು
ನರೇಂದ್ರ ಮೋದಿನೇ ಆಗೋದು.
ಅಂದ್ರೆ ಅವರಿಗೆ ಕಾಂಪಿಟೇಟರ್ ಯಾರು ಇಲ್ಲ ಅಂತನಾ ಅಥವಾ ಹೇಗೆ?
ಇಲ್ಲ, ಹಂಗಲ್ಲ, ಅಭಿವೃದ್ಧಿ ಮಾಡ್ಬೇಕಂದ್ರೆ ಅವರಿಂದನೇ ಸಾಧ್ಯ ಅದು.
ಓಕೆ, ಹಾಗಾಗಿ ಅವರೇ ಬರ್ಬೇಕು.
ಅವರೇ ಬರೋದು ಕೂಡ ಅವರೇ.
ಎರಡು ಸರಿ ಆಗಿದ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ಚೆನ್ನಾಗಿ ಅಭಿವೃದ್ಧಿ ಆಗಿದೆ ಬಿಡ್ರಿ, ಆಗಿದೆ.
ಆಗಿದೆ ಅಂತೀರಾ? Thank you sir.
ಇಲ್ಲಿ ಕಾಂಗ್ರೆಸ್ ಆಗಿರ್ಬೋದು ಮತ್ತು ಬಿಜೆಪಿ ಆಗಿರ್ಬೋದು, ಈಕ್ವಲ್ ಆಗಿ ಇದೆ. ಏನು ಯಾರು ಗೆಲ್ತಾರಂತೇಳಿ ಏನು ಗೊತ್ತಾಗ್ತಾ ಇಲ್ಲ. ಆದರೆ ಅವ್ರಿಗೆ ಅವ್ರ ಮಟ್ಟಿಗೆ ಅವರು ಬಲ ತೋರಿಸ್ತಾರೆ, ಇವ್ರ ಮಟ್ಟಿಗೆ ಇವ್ರ ಬಲ ತೋರಿಸ್ತಾರೆ. ಇದು ಹೇಳಕ್ ಆಗ್ತಾ ಇಲ್ಲ, ಪರಿಸ್ಥಿತಿ ಆ ಥರ ಇದೆ. ಮೊದಲೇನೋ ಇಂಥ ಡಿಸೈಡ್ ಮಾಡಿ ಹೇಳ್ಬೋದಾಯ್ತು, ಈಗ ಡಿಸೈಡ್ ಮಾಡೋಕ್ಕಾಗಲ್ಲ.
ಅಂದ್ರೆ ಈಗ ಶ್ರೀರಾಮುಲು ಫುಲ್ಲು ಬಲಶಾಲಿ ಆಗಿದ್ರೆ, ತುಕಾರಾಮ್ ಅವರು ಬಲಶಾಲಿ ಆಗಿದ್ದಾರೆ ಅಂತೀರಾ?
ಇಲ್ಲ, ಇಬ್ಬರು ಅದು ಅದೇ ಥರ ಇದೆ. Tukaram also is a very good ಇದು worker, Sriramulu also is a very nice worker. But ಯಾರು ಹೇಳಕ್ ಬರಲ್ಲ ಇದರಲ್ಲಿ. ಏನಪ್ಪ ಅಂದರೆ ಇವ್ರು ನಾನು ಹೆಚ್ಚು ನಾನು ಹೆಚ್ಚು ಅಂತ ಹೇಳಿದ್ರೆ ಇದಕ್ಕೇನು ಐಡೆಂಟಿಫೈ ಮಾಡಿ ಹೇಳಕ್ಕಾಗಲ್ಲ. ಇದೊಂದು ಸಿಚುವೇಶನ್. ಮೊದಲಾದರೆ ಏನೋ ಒಂಥರ ಇದು ಆಗುತ್ತೆ ಅದು ಆಗುತ್ತೆ ಅಂತ ಹೇಳ್ಬೋದಾಯ್ತು, ಇವಾಗ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಈಗ ಬಳ್ಳಾರಿ ಜಿಲ್ಲೆ ಈ ಸರಿ ತುಂಬಾ ಟಫ್ ಆಗಿ ನಡೀತಾ ಅಂತೀರಾ?
ಇದು ರಿಯಲಿ ಟಫ್ ನಡೀತಿದೆ, ಟಫ್ ನಡೀತಿದೆ.
ಅಭಿವೃದ್ಧಿ ಮಾಡೋರಂತಂದ್ರೆ ಯಾರು ಅಂತೀರಾ ಅದ್ರಲ್ಲಿ?
ಅಭಿವೃದ್ಧಿಯಲ್ಲಿ ಮಾಡೋಣಪ್ಪ ಅಂದರೆ ಶ್ರೀರಾಮುಲು ಸ್ವಲ್ಪ ಮಾಡ್ತಾ ಇದ್ರು ಅವರು. ಇದ್ರಲ್ಲಿ ಅವರ ಒಂದು ಏನೇ ಇದರಲ್ಲಿತ್ತು ಮಾಡ್ತಾ ಇದ್ರು. ಇದ್ರ ಇವಾಗ ಹೇಳಕ್ ಆಗ್ತಾ ಇಲ್ಲ, ಇವರೇ ಬರ್ತಾರೆ ಇವರೇ ಅಂತಂತಿಲ್ಲ. ಟಫ್ ಇದೆ, ಇಬ್ಬರ ನಡುವೆಯಲ್ಲಿ ಟಫ್ ಇದೆ.
ಓಕೆ, ಪ್ರಧಾನಮಂತ್ರಿ ಯಾರಾಗ್ಬೋದು?
ಪ್ರಧಾನಮಂತ್ರಿ ಇವಾಗ ನಾನು ಇದೀನಲ್ಲ, ಆ ಪ್ರಧಾನಮಂತ್ರಿ ಸ್ಟೈಲಲ್ಲಿ ಇದೀನಲ್ಲ, ಮೋದಿ ಬರ್ಬೇಕು.
ಅಷ್ಟೇ.
ಅಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಕಾಂಪಿಟೇಷನ್ ಯಾರು ಇಲ್ಲ ಅಂತನಾ ಅಥವಾ ಹೇಗೆ ಅಂತ?
ಕಾಂಪಿಟೇಷನ್ ಅಂತ ಹೇಳೋಕ್ಕಾಗಲ್ಲ ಇಲ್ಲಿ. ಅದೇ ಹೇಳ್ತೀನಲ್ಲ, ಇಲ್ಲಿ ಶ್ರೀರಾಮುಲು ಬರ್ತಾರೆ ಅಂತ ಹೇಳಿ ಇದು ಮಾಡೋಕ್ಕಾಗಲ್ಲ, ತುಕಾರಾಮ್ ಸಾರ್ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇಬ್ಬರು ಸೇಮ್ ಫೈಟ್ ಇದೆ, ಏನು ಮಾಡೋಕ್ಕಾಗಲ್ಲ. ಅವರವರ ಒಂದು ಇದು, ನಾನು ಶಾಂಬೆ ಗುಡಿದಲ್ಲೇ ಇದ್ದೀನಿ, ಅವರ ಪರೀಕ್ಷೆ ಅವರಿಗೆ ಗೊತ್ತಾಗ್ತದೆ.
ಹಾಗಾಗಿ ಈ ಸರಿ ಟಫ್ ಆಗಿ ಬರ್ತಾ ಇದ್ದೇ ಇರುತ್ತೆ ಅಂತೀರಾ ಬಳ್ಳಾರಿ?
ಇಬ್ಬರ ನಡುವೆ ನನ್ನ ಅಭಿಪ್ರಾಯ, ನನ್ನ ಸ್ವಯಂ ಇದರಿಂದ ಮೋದಿ ಬರಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
Thank you sir. Sir, Ballari ಜಿಲ್ಲೆಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಬಳ್ಳಾರಿ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಈ ತುಕಾರಾಮ್ ಬಂದ್ರೆ ಬಹಳ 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 ಉತ್ತಮ ಆಗುತ್ತೆ.
ಓಕೆ, ಅಂದ್ರೆ ಅಭಿವೃದ್ಧಿ ಮಾಡ್ತಾರ ಅಂತ ನಮ್ಗೆ.
ಮಾಡ್ತಾರೆ, ಆಲ್ರೆಡಿ ಅವ್ರು ಮಾಡ್ಬಿಟ್ಟಿದ್ದಾರೆ. 4 ಸಲ ಸಂಡೂರಲ್ಲಿ ಶಾಸಕನಾಗಿ ಸಂಡೂರು ಒಂದು ಮಾಡೆಲ್ ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಬಳ್ಳಾರಿಯಲ್ಲಿ ಬಂದ್ರೆ ಬಳ್ಳಾರಿಯಿಂದ ಅವರು ಸಂಸದರ ಎಲೆಕ್ಟ್ ಆದ್ಮೇಲೆ ಬಳ್ಳಾರಿ ಕೂಡ ಸ್ಮಾರ್ಟ್ ಸಿಟಿ ಮಾಡ್ತಾರನ್ನ ನಮಗೆ ನಂಬಿಕೆ ಇದೆ.
ಹಾಗಾಗಿ ಈ ಸರಿ ಈಸಿ ಅಂತೀರಾ ಗೆಲುವು ಅಥವಾ ಕಷ್ಟ ಅಂತೀರಾ?
ಈಸಿ, ಬಹಳ ಈಸಿ ಇದೆ ನಮಗೆ.
ಬಹಳ ಈಸಿ ಇದೆ. ಬಿಜೆಪಿಯಿಂದ ಶ್ರೀರಾಮುಲು ಇದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವರು ಇದ್ದಾರೆ. ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಶ್ರೀರಾಮುಲು ಬಂದ್ರೆ.
ಶ್ರೀರಾಮುಲು ಬಂದ್ರೆ. ಅಂದ್ರೆ ಇವಾಗ ತುಕಾರಾಮ್ ಅವರು ಬಂದ್ರೆ ಕೆಲಸ ಮಾಡಲ್ಲ ಅಂತ ಅಥವಾ ಹೇಗೆ?
ನಮಗೆ ಅವ್ರ ಮೇಲೆ ನಂಬಿಕೆ ಇಲ್ಲ.
ಅಂತ ಹೇಳಿ. ಶ್ರೀರಾಮುಲು ಆಲ್ರೆಡಿ 2-3 ಸರಿ MLA ಆಗಿದ್ರು, ಕೆಲಸಗಳೆಲ್ಲ ಮಾಡಿದ್ರ ಅಂತೀರಾ?
ಮಾಡಿದಾರೆ ಅವರು.
ಮಾಡಿದ್ರು.
ಹಾಂ, ಮಾಡಿದಾರೆ.
ಅವರ ಈ ಸರಿ ಅವರೇ ಆಗ್ಬೇಕಂತಾರ?
ಹಾಂ, ಅವರೇ.
ಓಕೆ, ಪ್ರಧಾನಮಂತ್ರಿ ಯಾರು ಆಗ್ಬೇಕು? ಮೋದಿನ ರಾಹುಲ್ ಗಾಂಧಿ?
ಮೋದಿ, ಮೋದಿ, ಮೋದಿನೇ.
ಮೋದಿ. ಅವರು ಕೂಡ 2 ಸರಿ ಪ್ರಧಾನಮಂತ್ರಿ ಆಗಿದ್ರು, ಅಭಿವೃದ್ಧಿ ಆಗಿದೆ ಅಂತೀರಾ ಅಥವಾ ಹೇಗೆ?
ಹಾಂ.
ಅಭಿವೃದ್ಧಿ ಆಗಿದೆ ಅಂತೀರಾ ಹೇಗೆ?
ಆಗಿದೆ, ಆಗಿದೆ.
ಆಗಿದೆ. Thank you. ಈ ಸರಿ ಬಳ್ಳಾರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಂಡ್ ತುಕಾರಾಮ್ ಅವ್ರು ಬರ್ಬೇಕಾ, ಬಿಜೆಪಿಯಿಂದ ಶ್ರೀರಾಮುಲು ಅವ್ರು ಬರ್ಬೇಕಾ?
ನಮಗೆ ಹೋದ್ ಸಲ ಬಂದೈತಲ್ಲ 2000, ಅದು ಅವ್ರು ಗೆದ್ದಿದ್ಕೋಸ್ಕರ 2000. ಹೆಣ್ಮಕ್ಳಿಗೆ ಏನು ಬೇಷ್ ಮಾಡಾರ, ಇಲ್ಲಂದಿಲ್ಲ. ಇವಾಗ 2000 ಕರೆಂಟ್ ಬಿಲ್ ಎಲ್ಲ ಫ್ರೀ ಮಾಡಾರ, ಬಸ್ಗೆ ಫ್ರೀ ಮಾಡಾರ. ನಮ್ಗೇನು ಇವಾಗೇನು ಅನುಕೂಲ ಐತೆ.
ಹಾಗಾಗಿ ಕಾಂಗ್ರೆಸ್ ಬರ್ಬೇಕಂತಾರ.
ಆಗ ಕಾಂಗ್ರೆಸ್ಸೇ ಬರ್ಬೇಕಾಗ.
ಬಿಜೆಪಿ ಅವ್ರು ಬಂದ್ರೆ ಅನುಕೂಲ ಮಾಡಲ್ಲ ಅಂತ.
ಇಷ್ಟು ವರ್ಷ ಆಯ್ತಲ್ಲ ಮಾಡ್ತಾ ಇದ್ದೀವಿ, ಅವಾಗಿಂದ ಮಾಡ್ಕೊಂತ ಇದ್ದೀವಿ, ಆದ್ರೆ ಕೂಡ ಏನಿಲ್ಲ.
ಹಾಗಾಗಿ
ಇವಾಗಂತೂ ಸ್ವಲ್ಪ ಮನೆಗೆ ಇದ್ರೆ ಕೂಡ ನಮ್ಗೆ 2000 ಬರ್ತದಲ್ಲ, ಅಷ್ಟೇ.
ಆ ಥರನಾ?
ಹಾಂ.
Thank you.
Thank okay.